Hi friends, welcome to my channel. Friends, ಇವತ್ತು ನೆಕ್ಗೆ ಎಮ್ಮಿಂಗ್ ಮಾಡೋದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಬ್ಲೌಸ್ ಎಲ್ಲ ರೆಡಿ ಮಾಡಿದ್ದೀನಿ. ನೆಕ್ ಒಂದು ಸ್ಟಿಚ್ ಮಾಡಬೇಕಷ್ಟೇ. ನೋಡಿ, ಈ ರೀತಿ ಎಕ್ಸ್ಟ್ರಾ ಮಿಕ್ಕಿರುವಂಥ ಪೀಸ್ನ ತಗೋತಿದ್ದೀನಿ. ಬ್ಲೌಸ್ ಎಲ್ಲ ರೆಡಿ ಮಾಡಿದ್ದೀನಿ, ಎಲ್ಲ ಆಗಿದೆ. ನೋಡಿ, ಈ ರೀತಿ ಕ್ರಾಸಲ್ಲೇ ಕಟ್ ಮಾಡ್ಕೋಬೇಕು. ನೋಡಿ, ಕ್ರಾಸಾಗಿ ಈ ರೀತಿ ಒಂದೊಂದು ಇಂಚಿಗೆ ಬಟ್ಟೆನ ಕಟ್ ಮಾಡ್ಕೋತೀನಿ. ನಿಮಗೆ ಬೇಕು ಅಂದರೆ ಟೇಪಲ್ಲಿ ಒಂದೊಂದು ಇಂಚು ಅಳತೆ ಮಾಡಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋಬೋದು. ನಾನು ಹಾಗೆ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಒಂದು ಒಂದು ಇಂಚಿಗೆ ಕಟ್ ಮಾಡ್ಕೋತಿದ್ದೀನಿ. ಈ ರೀತಿ ಒಂದಷ್ಟು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇದನ್ನೆಲ್ಲ ಇವಾಗ ನೀಟಾಗಿ ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೋತೀನಿ. ಈ ರೀತಿ ನೋಡಿ, ತುದಿನೆಲ್ಲ ಕ್ರಾಸ್ ಇರೋದನ್ನೆಲ್ಲ ಸ್ಟ್ರೈಟ್ ಕಟ್ ಮಾಡ್ಕೋತೀನಿ. ಸ್ಟ್ರೈಟ್ ಕಟ್ ಮಾಡಿಕೊಂಡು ಎಲ್ಲನೂ ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಸ್ಟಿಚ್ ಹಾಕ್ತೀನಿ. ನೋಡಿ, ಈ ರೀತಿ ಇಟ್ಟು ಒಂದು ಕಾಲು ಇಂಚಾರು ಬಟ್ಟೆನ ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ಅದು ಬಿಟ್ಟೋಗ್ಬಿಡುತ್ತೆ. ಒಂದು ಕಾಲು ಇಂಚಿಗಾರು ನೀಟಾಗಿ ಟಾಕ್ ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕು, ಇಲ್ಲಾಂದರೆ ಹೊಲಿಬೇಕಾದ್ರೇ ಬಿಟ್ಟೋಗ್ಬಿಡುತ್ತೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ subscribe ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೀಗೆ ವೀಡಿಯೋಸ್ ಮಾಡಾಕ್ತೀನಿ. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡೆ. ಈ ರೀತಿ ರೆಡಿ ಮಾಡಿಕೊಂಡು ಒಂದು ಸಲ ನೆಕ್ಗೆ ಸಾಕು. ನೋಡಿ, ಈ ರೀತಿ ಎಲ್ಲ ಜಾಸ್ತಿ ದೊಡ್ಡ ದೊಡ್ಡದು ಬಿಟ್ಕೊಂಡಿದ್ರೆ ಕಟ್ ಮಾಡ್ಕೋಬೇಕು ನೀಟಾಗಿ, ಇಲ್ಲಾಂದರೆ ದಪ್ಪ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀಟಾಗೆಲ್ಲ ಕಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದು ಸಲ ನೆಕ್ಕಿಗೆ ಹಿಡಿದು ಚೆಕ್ ಮಾಡ್ಕೋತೀನಿ, ಕರೆಕ್ಟಾಗಿದೆಯಾ, ಸಾಕಾಗುತ್ತಾ ಅಂತ. ನೋಡಿ, ಈ ರೀತಿ ಸಾಕಾಗುತ್ತಾ ಅಂತ. ಸಾಕಾಗಲಿಲ್ಲ ಅಂದರೆ ಇನ್ನೊಂದು ಪೀಸ್ನ ಅಟ್ಯಾಚ್ ಮಾಡ್ಕೋತೀನಿ. ಇದು ನೋಡಿ ಸಾಕಾಯಿತು. ಅದಕ್ಕೋಸ್ಕರ ನೋಡಿ, ಈ ರೀತಿ ಸೀದಾ ಇಟ್ಟು ಬ್ಲೌಸ್ನ ಅದ್ರ ಮೇಲೆ ಈ ಪೀಸ್ನ ಇಟ್ಕೋತಿದ್ದೀನಿ. ನೋಡಿ, ಅಟ್ಯಾಚ್ ಮಾಡಿರೋದು ಮೇಲ್ಗಡೆ ಬರೋ ರೀತಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆನ ಬಿಟ್ಟಿದ್ದೀನಿ ತುದಿಲಿ. ಸ್ವಲ್ಪ ಬಟ್ಟೆನ ಬಿಟ್ಟು ಎರಡು ಒಂದೇ ಸಮವಾಗಿ ಒಂದು ಕಾಲು ಇಂಚು ಸ್ಟಿಚ್ ಹಾಕ್ತಿದ್ದೀನಿ. ಎರಡೂ ಬಟ್ಟೆನೂ ಒಂದೇ ಸಮವಾಗಿ ಇಟ್ ಇಟ್ಕೋಬೇಕು. ಬ್ಲೌಸು ಮತ್ತು ಎಕ್ಸ್ಟ್ರಾ ಕಟ್ ಮಾಡಿರುವಂಥ ಪೀಸು ಎರಡೂ ಒಂದೇ ಸಮವಾಗಿರೋ ರೀತಿ ಇಟ್ಕೊಂಡು ಈ ರೀತಿ ಒಂದು ಕಾಲು ಇಂಚು ಸ್ಟಿಚ್ ಹಾಕಬೇಕು. ನೋಡಿ, ನಿಧಾನಕ್ಕೆ ಶೇಪು ರೌಂಡ್ ಶೇಪ್ ಬರೋ ರೀತಿ ಕ್ರಾಸಾಗಿ ಬಟ್ಟೆನ ಇಟ್ಕೊಂಡು ನಿಧಾನಕ್ಕೆ ಸ್ಟಿಚ್ ಮಾಡ್ಕೋಬೇಕು, ಇಲ್ಲಾಂದರೆ ಶೇಪ್ಗಳು ಚೇಂಜ್ ಆಗಿಬಿಡುತ್ತೆ, ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ಹೊಲಿಗೆ ಹಾಕಬೇಕಾದ್ರೇ ನೀಟಾಗಿ ರೌಂಡ್ ಶೇಪ್ ಬರೋ ರೀತಿಯೇ ಹೊಲಿಗೆ ಹಾಕಬೇಕು. ನೋಡಿ, ಈ ರೀತಿ ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡಿಕೊಂಡೆ. ನೋಡಿ, ಈ ರೀತಿ ಎರಡೂ ಸೈಡು ಎರಡೂ ಸೈಡು ಬಟ್ಟೆನೂ ಒಂದೇ ಸಮವಾಗಿರಬೇಕು. ನೋಡಿ, ಇವಾಗ ಇದನ್ನು ಒಂದು ಕಾಲು ಇಂಚ್ ಬಿಟ್ಟಿದ್ದೀನಲ್ಲ, ಅದನ್ನು ಫೋಲ್ಡ್ ಮಾಡಿಕೊಂಡು ಈ ಕಡೆಯಿಂದ ಫೋಲ್ಡ್ ಮಾಡಿಕೊಂಡು ನೋಡಿ, ಎರಡೂ ಸೈಡ್ ಫೋಲ್ಡ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿದ್ದೀನಲ್ಲ ನಾನು ಪೀಸ್ನ, ಅದ್ರ ಮೇಲೆ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋತೀನಿ. ಎಕ್ಸ್ಟ್ರಾ ಕೊಟ್ಟಿರುವಂಥ ಲೈನಿಂಗ್ ಮೇಲೆ ಹೊಲಿಗೆ ಬರಬೇಕು. ನೋಡಿ, ಏಕ ಒಂದೇ ಸಮವಾಗಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನಾವು ಸ್ಟಾರ್ಟಿಂಗ್ ಏನು ಫೋಲ್ಡ್ ಮಾಡ್ಕೊಂಡಿದ್ದೀವಿ ಅದೇ ರೀತಿ ಒಂದೇ ಸಮವಾಗಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಾಂದರೆ ಸಣ್ಣ ದಪ್ಪ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದೇ ಸಮವಾಗಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಲೈನಿಂಗ್ ಮೇಲೆ ನಾವು ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿದ್ದೀವಲ್ಲ ಅದ್ರ ಮೇಲೆ ಹೊಲಿಗೆನ ಹಾಕಬೇಕು. ಮತ್ತು ಒಳಗಡೆ ಕೂಳೆನ ನಾವು ಎಕ್ಸ್ಟ್ರಾ ಕೊಟ್ಟಿದ್ದೀವಲ್ಲ ಆ ಕಡೆಗೆ ತಿರುಗಿಸ್ಕೋಬೇಕು. ನಾವು ಎಕ್ಸ್ಟ್ರಾ ಏನು ಕೊಟ್ಟಿದ್ದೀವಿ ಎಮ್ಮಿಂಗ್ ಪಟ್ಟಿನ ಆ ಕಡೆಗೆ ಕೂಳೆನ ತಿರುಗಿಸ್ಕೋಬೇಕು. ಬ್ಲೌಸ್ ಕಡೆ ತಿರುಗಿಸ್ಬಾರ್ದು ಕೂಳೆನ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಮತ್ತು ಸಣ್ಣ ದಪ್ಪ ಮಾಡಬಾರ್ದು, ನುಲ್ಕಣ್ಣಂಗೆ ಆಗಬಾರ್ದು. ಆ ರೀತಿ ಎಲ್ಲ ಆದರೆ ಎಮ್ಮಿಂಗ್ ಮಾಡುವಾಗ ಎಮ್ಮಿಂಗ್ ಮಾಡಿದಾಗ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಒಂದೇ ಸಮವಾಗಿ ನೀಟಾಗಿ ನೋಡಿ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಈ ಕಡೆಯೂ ಸುಧಾ ಒಳಗಡೆ ಫೋಲ್ಡ್ ಮಾಡಿಕೊಂಡು ಎರಡು ಸೈಡು ಸ್ಟಿಚ್ ಹಾಕಬೇಕು. ನೋಡಿ, ಟಾಕ್ ಹಾಕೋಬೇಕು. ನೋಡಿ, ಈ ರೀತಿ ಬಂತು. ನೋಡಿ, ಒಂದೇ ಸಮವಾಗಿರಬೇಕು, ಸಣ್ಣ ದಪ್ಪ ಆಗಬಾರ್ದು. ಆವಾಗ ಎಮ್ಮಿಂಗ್ ಮಾಡಿದಾಗ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನೋಡಿ ಇವಾಗ ಎಕ್ಸ್ಟ್ರಾ ಏನು ಮಿಕ್ಕಿದೆ ಅದನ್ನೆಲ್ಲ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಎಕ್ಸ್ಟ್ರಾ ಏನು ಮಿಕ್ಕಿದೆ ಫೋಲ್ಡ್ ಆಗಿ ಅದನ್ನೆಲ್ಲ ನೀಟಾಗಿ ಸ್ವಲ್ಪನೇ ಬಿಟ್ಟು ಕಟ್ ಮಾಡ್ಕೋತೀನಿ. ಕಟ್ ಮಾಡಬೇಕಾದ್ರೆ ನಿಧಾನಕ್ಕೆ ಕಟ್ ಮಾಡಬೇಕು, ಇಲ್ಲಾಂದರೆ ಬ್ಲೌಸ್ ಕಟ್ ಮಾಡುವಂಥ ಚಾನ್ಸ್ ಇರುತ್ತೆ. ನೋಡಿ, ಈ ರೀತಿ ನೀಟಾಗಿ ಎಲ್ಲ ಕಟ್ ಮಾಡಿಕೊಂಡೆ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡೆ. ಇವಾಗ ಇದನ್ನು ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡ್ಕೋತೀನಿ. ನೋಡಿ, ಒಂದೇ ಸಮ ಬಂದಿದೆ. ಇವಾಗ ಇದನ್ನು ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡಿ ದಾರಾನ ಕೊಟ್ಟಿದ್ದೀನಿ. ಫಸ್ಟೇ ದಾರಾನ ಕೊಟ್ಕೊಂಡೆ, ಆಮೇಲೆ ಎಮ್ಮಿಂಗ್ ಮಾಡಿದೆ. ನೋಡಿ, ಈ ರೀತಿ ಬಂದಿದೆ. ಸ್ಲೀವ್ಸು ಬಫ್ ಸ್ಲೀವ್ಸ್ ಇಟ್ಟಿದ್ದೀನಿ, ದಾರಾನ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೀಗೆ ವೀಡಿಯೋಸ್ ಮಾಡ ಹಾಕ್ತೀನಿ.